ನಿಮಗೂ ಕೂಡ ಜೀವನದಲ್ಲಿ ದುಃಖ, ನಿರಾಸೆ, ಸಂಕಟ, ಅವಮಾನ, ನಿರುತ್ಸಾಹ ಹೀಗೆ ಹಲವಾರು ಸಂಕಷ್ಟಗಳಿಗೆ ಗುರಿಯಾಗಿ ಜೀವನನೇ ಬೇಡ ಅಂತ ಅನಿಸ್ತಿದ್ಯಾ ಅಥವಾ ಎಲ್ಲ ಬಿಟ್ಬಿಟ್ಟು ಕೈ ಚೆಲ್ಲಿ ಕುಳಿತಿದ್ದೀರಾ? ಹಾಗಾದ್ರೆ ಈ ದಿನದ ವಿಡಿಯೋ ಎಸ್ಪೆಷಲಿ ನಿಮಗೋಸ್ಕರ ಮಾತ್ರ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಂಕಷ್ಟಗಳು ಯಾರಿಗ್ ಬರೋದಿಲ್ಲ, ದುಃಖಗಳು ಯಾರಿಗ್ ಬರೋದಿಲ್ಲ, ನಿರುತ್ಸಾಹಗಳು ಯಾರಿಗಿರಲ್ಲ, ಅವಮಾನಗಳು ಯಾರಿಗಾಗೋದಿಲ್ಲ. ಇವತ್ತು ಅವಮಾನ ಆದ್ರೆ ನೀನ್ ಮುಂದೊಂದು ದಿನ ನಿಮಗೆ ಸನ್ಮಾನ ಖಂಡಿತ ಆಗೇ ಆಗತ್ತೆ. ಆದ್ರೆ ನಿಮಗೆ ತಾಳ್ಮೆ ಇರಬೇಕು. ಒಬ್ಬ ರಾಜ ಇರ್ತಾನೆ, ಅವನು ದೇಶ ಪರ್ಯಟನೆ ಮಾಡಿ ಎಲ್ಲಾ ದೇಶಗಳನ್ನ ಸುತ್ತಿಕೊಂಡು ತನ್ನ ದೇಶಕ್ಕೆ ವಾಪಸ್ ಬರ್ತಾನೆ. ಬಂದ ಮೇಲೆ ಅಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಅವನು ಹಲವಾರು ಅದ್ಭುತವಾದ ದೇವಾಲಯಗಳನ್ನ ನೋಡಿರ್ತಾನೆ. ಆ ದೇವಾಲಯಗಳನ್ನ ನೋಡಿ ಅವನಿಗೆ ತುಂಬಾ ಆಶ್ಚರ್ಯಚಕಿತನಾಗಿರ್ತಾನೆ. ಹಾಗೇನೆ ಒಂದು ಆಸೆ ಕೂಡ ಬಂದಿರುತ್ತೆ, ನನ್ನ ದೇಶದಲ್ಲೂ ಕೂಡ ಇದೇ ತರ ಒಂದು ಅದ್ಭುತವಾದ ಒಂದು ಅಪೂರ್ವವಾದ ಒಂದು ದೇವಾಲಯವನ್ನ ನಾನು ನಿರ್ಮಾಣ ಮಾಡಬೇಕು ಅಂತ. ಹಾಗಾಗಿ ಅವನು ದೇಶಕ್ಕೆ ಮರಳಿ ಬಂದ ಮೇಲೆ ಮಂತ್ರಿಗಳನ್ನ ಕರೆದು ಹೇಳ್ತಾನೆ, ನೋಡಿ ಮಂತ್ರಿಗಳೇ, ನಾನು ಹಲವಾರು ದೇವಾಲಯಗಳನ್ನ ನೋಡ್ ಬಂದಿದ್ದೀನಿ, ತುಂಬಾ ಅದ್ಭುತವಾಗಿದೆ. ನನ್ನ ದೇಶದಲ್ಲೂ ಕೂಡ ಅದೇ ತರ ಒಂದು ದೇವಾಲಯ ನಿರ್ಮಾಣ ಆಗಬೇಕು, ಅದಕ್ಕೆ ಏನೇನು ಬೇಕೋ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಂತ್ರಿ ಹೊರಟೋಗ್ಬಿಟ್ಟು ಮಂತ್ರಿ ಏನ್ ಮಾಡ್ತಾನೆ, ತನ್ನ ಸೈನಿಕರನ್ನೆಲ್ಲ ಕರೆದು ಹಲವಾರು ಶಿಲ್ಪಿಗಳನ್ನ ಕರೆದುಕೊಂಡು ಬರೋದಕ್ಕೆ ಹೇಳ್ತಾನೆ. ಶಿಲ್ಪಿಗಳೆಲ್ಲ ಬರ್ತಾರೆ, ಅವರಿಗೆ ಕಠಿಣವಾದ ಪರೀಕ್ಷೆಗಳನ್ನ ಒಡ್ಡಲಾಗುತ್ತೆ. ಪರೀಕ್ಷೆಗಳಾದ ಮೇಲೆ ಅದರಲ್ಲಿ ಮೂರು ಜನರನ್ನ ಅವನು ಸೆಲೆಕ್ಟ್ ಮಾಡ್ತಾನೆ. ಮೂರು ಜನನ ಸೆಲೆಕ್ಟ್ ಮಾಡಿದ್ಮೇಲೆ ಅದರಲ್ಲಿ ಇನ್ನೂ ಕಠಿಣವಾದ ಪರೀಕ್ಷೆಯನ್ನ ಕೊಟ್ಟು ಒಬ್ಬ ಒಬ್ಬ ಮಹಾನ್ ಶಿಲ್ಪಿಯನ್ನ ಸೆಲೆಕ್ಟ್ ಮಾಡ್ಕೊಳ್ತಾನೆ. ಆ ಶಿಲ್ಪಿಯನ್ನ ಸೆಲೆಕ್ಟ್ ಮಾಡ್ಕೊಂಡು ಮಂತ್ರಿ ಹೇಳ್ತಾನೆ, ನೋಡಿ ಶಿಲ್ಪಿಗಳೇ, ನಮ್ಮ ರಾಜರ ಆಜ್ಞೆ ಆಗಿದೆ, ನಮಗೆ ಅಪೂರ್ವವಾದ ಅದ್ಭುತವಾದ ಒಂದು ದೇವಾಲಯ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗ್ಬೇಕು, ಅದಕ್ಕೋಸ್ಕರ ನಿಮಗೆ ಏನೇ ಬೇಕು ಅಂದ್ರೂ ನಾನು ಎಲ್ಲ ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಆ ಮಹಾನ್ ಶಿಲ್ಪಿ ಹೇಳ್ತಾನೆ, ಆಯ್ತು ಮಂತ್ರಿಗಳೇ, ನಾನು ಅದ್ಭುತವಾದ ದೇವಾಲಯನ ನಿರ್ಮಾಣ ಮಾಡಿಕೊಡ್ತೇನೆ, ಹಾಗಾಗಿ ನನಗೆ ಅಮೃತ ಶಿಲೆಗಳ ಶಿಲೆ ಕಲ್ಲುಗಳನ್ನ ತರಿಸಿಕೊಡಿ ಅಂತ ಹೇಳ್ತಾನೆ. ರಾಜ್ಯದ ಹಲವಾರು ಕಡೆಗಳಿಂದ ಒಳ್ಳೊಳ್ಳೆ ಅಮೃತ ಶಿಲೆ ಕಲ್ಲುಗಳನ್ನ ತರಿಸಿ ಅವನಿಗೆ ಕೊಡಲಾಗುತ್ತೆ. ಸಾವಿರಾರು ಜನಗಳು ಆ ದೇವಾಲಯದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾರೆ. ಹಲವಾರು ದಿನಗಳಾದ್ಮೇಲೆ ಅದ್ಭುತವಾದ ಸುಂದರವಾದ ಒಂದು ದೇವಾಲಯ ನಿರ್ಮಾಣ ಆಗುತ್ತೆ. ಕೊನೆಯ ಒಂದು ಕೆಲಸ ಏನು ಅಂದ್ರೆ, ಆ ದೇವಾಲಯ ದೇವಾಲಯದ ಗರ್ಭಗುಡಿಗೆ ಒಂದು ದೇವರ ಮೂರ್ತಿಯನ್ನ ಕೆತ್ತನೆ ಮಾಡ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಒಂದು ಒಳ್ಳೆ ಮುಹೂರ್ತವನ್ನ ನೋಡಿ ಆ ಒಂದು ಒಳ್ಳೆ ಮುಹೂರ್ತದಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಶಿಲ್ಪಿ ಏನ್ ಮಾಡ್ತಾನೆ, ಅದರಲ್ಲಿ ಮೂರು ಅದ್ಭುತವಾದ ಅಮೃತ ಶಿಲೆ ಕಲ್ಲುಗಳನ್ನ ಆರಿಸಿಕೊಂಡಿರ್ತಾನೆ. ಯಾಕೆಂದ್ರೆ ಅವು ಸ್ಪೆಷಲ್ ಆಗಿರ್ಬೇಕು ದೇವಾಲಯ ದೇವಾಲಯದ ಗರ್ಭಗುಡಿಯ ಮೂರ್ತಿಯನ್ನ ಕೆತ್ತಲಿಕ್ಕೆ. ಹಾಗಾಗಿ ಅದ್ಭುತವಾದ ಮೂರು ಅಮೃತ ಶಿಲೆಗಳನ್ನ ಅವನು ಸೆಲೆಕ್ಟ್ ಮಾಡ್ಕೊಂಡಿರ್ತಾನೆ. ಅದರಲ್ಲಿ ಒಂದು ಶಿಲೆಯನ್ನ ತೆಗೆದುಕೊಳ್ತಾನೆ. ಒಂದು ಶಿಲೆಯನ್ನ ತೆಗೆದುಕೊಂಡು ಆ ದೇವರಿಗೆ ನಮಸ್ಕಾರ ಮಾಡಿ ಆ ತನ್ನ ಉಳಿಯಿಂದ ಅದಕ್ಕೆ ಪೆಟ್ಟುಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾನೆ. ಒಂದು ನಾಲ್ಕೈದು ಪೆಟ್ಟುಗಳಾಗಿದ ತಕ್ಷಣ ಆ ಕಲ್ಲು ಯೋಚನೆ ಮಾಡುತ್ತೆ, ನಾನು ಹೀಗೆ ಸುಮ್ಮನೆ ಇದ್ರೆ ಇವನು ನನ್ನನ್ನು ಇನ್ನೂ ಹೊಡೆದು ಹೊಡೆದು ನನಗೆ ನೋವುಗಳನ್ನ ಕೊಡ್ತಾನೆ ಅಂತ ಬ್ರೇಕ್ ಆಗ್ಬಿಡುತ್ತೆ.
ಬ್ರೇಕ್ ಆದಾಗ ಅದನ್ನ ಯಾರು ಮುಟ್ ಮತ್ತೆ ಅದು ಮುಕ್ಕಾಕ್ಬಿಟ್ರೆ ಅದನ್ನ ಯೂಸ್ ಮಾಡಕ್ಕಾಗಲ್ವಲ್ಲ, ಪಕ್ಕಕ್ಕೆ ಇಡ್ತಾನೆ. ಎರಡನೇ ಕಲ್ಲುಗಳನ್ನ ತೆಗೆ ಎರಡನೇ ಕಲ್ಲನ್ನ ತೆಗೆದುಕೊಳ್ತಾನೆ. ಅದಕ್ಕೂ ಒಂದು ಹತ್ತಾರು ಉಳಿ ಏಟುಗಳು ಬೀಳುತ್ತೆ. ಅದಕ್ಕೂ ತಡೆಯೋದಕ್ಕೆ ಶಕ್ತಿ ಇರೋದಿಲ್ಲ, ಸಾಕಾಗೋಗ್ಬಿಡುತ್ತೆ ಅದಕ್ಕೆ. ನನಗೂ ಹೀಗೆ ಹೊಡಿತಾ ಇದ್ರೆ, ನನಗೂ ಹೀಗೆ ಹೊಡೆದು ಹೊಡೆದು ಅವನು ನಾನು ಸಹಿಸ್ಕೊಳ್ತಾ ಇದ್ರೆ ನನ್ನ ನನಗೂ ಹೀಗೆ ಕೊರತೆಗಳನ್ನ, ಹೊಡೆತಗಳನ್ನ, ನೋವುಗಳನ್ನ ಕೊಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಅದು ಬ್ರೇಕ್ ಆಗ್ಬಿಡುತ್ತೆ. ಅದನ್ನ ಪಕ್ಕಕ್ಕೆ ಹಾಕ್ತಾನೆ. ಆಗ ಮೂರನೇ ಕಲ್ಲನ್ನ ಆರಿಸಿಕೊಳ್ತಾನೆ. ಮೂರನೇ ಕಲ್ಲಿಗೆ ಇದು ಉಳಿಪೆಟ್ಟುಗಳನ್ನ, ಕೊರತೆಗಳನ್ನ ಕೊಡ್ತಾ ಹೋಗ್ತಾನೆ. ಅದು ಒಂದಲ್ಲ, ನೂರಲ್ಲ, ಸಾವಿರಾರು ಉಳಿಪೆಟ್ಟುಗಳನ್ನ, ಸಾವಿರಾರು ಕೊರತೆ ಕೊರತೆಗಳನ್ನ, ಸಾವಿರಾರು ನೋವುಗಳನ್ನ, ಸಂಕಟಗಳನ್ನ ಸಹಿಸಿಕೊಳ್ಳುತ್ತೆ. ಸಹಿಸಿಕೊಂಡು ಸಹಿಸಿಕೊಂಡು ಒಂದು ದಿನ ಅದು ಒಂದು ಅದ್ಭುತವಾದ ಸುಂದರವಾದ ಒಂದು ದೇವರ ಮೂರ್ತಿಯಾಗಿ ನಿರ್ಮಾಣ ಆಗುತ್ತೆ. ದೇವಾಲಯ ನಿರ್ಮಾಣ ಆಗಿದೆ, ದೇವರ ಮೂರ್ತಿ ಸಹ ರೆಡಿಯಾಗಿದೆ. ಒಂದು ದಿನ ಆ ದೇವಾಲಯದ ಉದ್ಘಾಟನೆಯನ್ನ ಇಟ್ಟುಕೊಳ್ಳಲಾಗುತ್ತೆ. ಒಂದು ಮುಹ ಒಳ್ಳೆ ಮುಹೂರ್ತವನ್ನ ನೋಡಿ ಉದ್ಘಾಟನೆಯನ್ನ ಶುರು ಮಾಡ್ತಾರೆ. ಆ ಉದ್ಘಾಟನೆಯ ದಿನ ಇಡೀ ರಾಜ್ಯದಲ್ಲೇ ಹಬ್ಬದ ವಾತಾವರಣ. ನಾವು ನಮ್ಮ ಬಾಲರಾಮನ ಅಯೋಧ್ಯದಲ್ಲಿ ಬಾಲರಾಮನ ದೇವಾಲಯದ ಉದ್ಘಾಟನೆಯನ್ನು ನೋಡಿದ್ವಲ್ಲ, ಅದೇ ತರ ನೀವು ನೀವು ಕಲ್ಪಿಸಿಕೊಳ್ಬಹುದು. ಅದೇ ತರ ಒಂದು ಹಬ್ಬದ ವಾತಾವರಣ, ಒಂದು ಸುಂದರವಾದ ವಾತಾವರಣ ಆ ದಿನ ರಾಜ್ಯದಲ್ಲಿ ಒಂದು ನಿರ್ಮಾಣ ಆಗಿರುತ್ತೆ. ಪುರುಷರು, ಮಹಿಳೆಯರು, ಮಕ್ಕಳು ಹಲವಾರು ಕಡೆಯಿಂದ ವಿ ವಿ I ಪಿಸ್ಗಳು ಎಲ್ಲ ಬಂದಿರ್ತಾರೆ. ಒಳ್ಳೊಳ್ಳೆ ಬಣ್ಣದ ಬಟ್ಟೆಗಳನ್ನ ಧರಿಸಿ ನಗುಮುಖದಿಂದ ಸುಂದರವಾಗಿ ಸುಂದರವಾಗಿ ಡ್ರೆಸ್ಗಳನ್ನ ಮಾಡಿಕೊಂಡು ತುಂಬಾ ಸಡಗರದಿಂದ, ಸಂಭ್ರಮದಿಂದ, ಸಂತೋಷದಿಂದ ಅವರು ಓಡಾಡ್ತಾ ಇರ್ತಾರೆ. ಎಲ್ಲಾ ಕಡೆಯಲ್ಲೂ ಹಬ್ಬದ ವಾತಾವರಣ. ದೇವಾಲಯ ತುಂಬಾ ಸುಂದರವಾಗಿ ಪುಷ್ಪಗಳಿಂದ, ಒಳ್ಳೊಳ್ಳೆ ಕಲರ್ ಕಲರ್ ಬಟ್ಟೆಗಳಿಂದ ಅಲಂಕರಿಸಲಾಗಿರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆ ತರ ಒಂದು ಆ ದಿನ ಹಬ್ಬದ ವಾತಾವರಣ ಸೃಷ್ಟಿಯಾಗಿರುತ್ತೆ. ಎಲ್ಲರೂ ಸಂತೋಷವಾಗಿ ಓಡಾಡ್ತಾ ಇರುವಾಗ ಯಾರೊಬ್ಬರು ಅಳ ಒಂದು ಸೌ ಅಳುವ ಒಂದು ಸೌಂಡ್ ಕೇಳುತ್ತೆ. ಆಮೇಲೆ ಜನ ನೋಡ್ತಾರೆ, ಯಾರಿದೆ ಅಳ್ತಾ ಇರೋದು ಗೊತ್ತಾಗಲ್ಲ, ಸುಮ್ನೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಮತ್ತೆ ಮುಂದಕ್ಕೆ ಹೋದ್ಮೇಲೆ ಇನ್ನೊಂದು ಯಾರ ಸಂಕಟದಿಂದ ಅಳುವಿನ ಒಂದು ಶಬ್ದ ಕೇಳುತ್ತೆ. ಅದು ಯಾರು ಅಳ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಅದೇನ್ ಮಾಡುತ್ತೆ, ದೇವಾಲಯದಲ್ಲಿದ್ದ ಮೂರ್ತಿ ಇರುತ್ತಲ್ಲ ಅದನ್ನ ನೋಡುತ್ತೆ. ಇಷ್ಟು ಒಳ್ಳೆಯ ವಾತಾವರಣ, ಇಷ್ಟು ಸಂಭ್ರಮದಿಂದ ಕೂಡಿದೆ, ಜನ ಎಲ್ಲ ಸಂತೋಷವಾಗಿ ಓಡಾಡ್ತಾ ಇದ್ದಾರೆ, ಮಕ್ಕಳು, ಪುರುಷರು, ಮಹಿಳೆಯರು ಎಷ್ಟು ಸಂತೋಷವಾಗಿ ಸಡಗರದಿಂದ ಇದ್ದಾರೆ. ಇಂತಹ ಸಂಭ್ರಮದ ಸಮಯದಲ್ಲಿ ಯಾರು ಇದು ಅಳ್ತಾ ಇರೋದು ಅಂತ ನೋಡಿದ್ರೆ ಮೆಟ್ಟಿಲಿಗೆ ಹಾಕಿದ್ದ ಒಂದು ಕಲ್ಲು ಅಳ್ತಾ ಇರುತ್ತೆ. ಆಗ ಗರ್ಭಗುಡಿಯಲ್ಲಿದ್ದ ಒಂದು ಮೂರ್ತಿ ಕೇಳುತ್ತೆ, ಅಲ್ಲ ಕಣ್ರಯ್ಯ, ಇಷ್ಟು ಚೆನ್ನಾಗಿ ಒಂದು ವಾತಾವರಣ ಸೃಷ್ಟಿಯಾಗಿದೆ, ಹಬ್ಬದ ವಾತಾವರಣ ಇದೆ, ಇಂಥದ್ರಲ್ಲಿ ಸಂಭ್ರಮ ಪಡೋದು ಬಿಟ್ಟು ನೀವ್ಯಾಕಪ್ಪ ಅಳ್ತಾ ಇದ್ದೀರಾ ಅಂತ ಕೇಳುತ್ತೆ. ಆಗ ಮೆಟ್ಟಿಲಿಗೆ ಹಾಕಿದ ಕಲ್ಲು ಹೇಳುತ್ತೆ, ನನ್ನನ್ನ ಸಾವಿರಾರು ಜನ ಚಪ್ಪಲಿ ಕಾಲಿನಿಂದ ತುಳಿದುಕೊಂಡು ಹೋಗ್ತಾ ಇದ್ದಾರೆ, ನನ್ಗೆ ಎಷ್ಟು ನರಕ ಯಾತನೆ ಆಗ್ತಾ ಇದೆ ನೋಡ್ ಗೊತ್ತಾ, ನಾನ್ ನೋಡಿದ್ರೆ ನಿನ್ನ ಜಾಗದಲ್ಲಿ ಇರ್ಬೇಕಿತ್ತು, ಶಿಲ್ಪಿ ನನ್ನನ್ನ ಫಸ್ಟ್ ಸೆಲೆಕ್ಟ್ ಮಾಡ್ದ, ಆದ್ರೆ ನೀನ್ ಇವತ್ತು ನೋಡು ಹೇಗಿದ್ಯಾ, ನಿನಗೆ ಜರತಾರಿ ಬಟ್ಟೆಗಳನ್ನ ಕೊಟ್ಟಿದ್ದಾರೆ, ನಿನಗೆ ವಜ್ರ ವೈಡೂರ್ಯಗಳನ್ನ ಕೊಟ್ಟಿದ್ದಾರೆ, ಎಷ್ಟು ಆರಾಮಾಗಿ ನೀನು ಗರ್ಭಗುಡಿಯಲ್ಲಿ ನೀನು ಆರಾಮಾಗಿ ಕೂತಿದ್ಯಾ, ಜನ ಎಲ್ಲ ನಿನಗೆ ನಮಸ್ಕರಿಸ್ತಾ ಇದ್ದಾರೆ, ಆದ್ರೆ ನನ್ನನ್ನು ನೋಡು ಕಾಲಲ್ಲಿ ಹಾಕಿ ತುಳಿತಾ ಇದ್ದಾರೆ, ಅದಕ್ಕೆ ನನಗೆ ತುಂಬಾ ನೋವಾಗ್ತಾ ಇದೆ, ನನ್ಗೆ ತುಂಬಾ ಸಿಟ್ಟು ಬರ್ತಾ ಇದೆ ಅಂತ ಹೇಳುತ್ತೆ.
ಆಗ ದೇವತಾ ಮೂರ್ತಿ ಕೇಳುತ್ತೆ, ಕಂಬದ ಕಲ್ಲಿಗೆ ಕೇಳುತ್ತೆ, ಅಲ್ಲ ಕಣಯ್ಯ, ಅವನನ್ನೇನೋ ಯಾರೋ ತುಳಿತಾ ಇದ್ದಾರೆ, ಅಳ್ತಾ ಇದ್ದಾನೆ, ನೀನ್ ಯಾಕಪ್ಪ ಅಳ್ತಾ ಇದೆಯಾ, ನೀನ್ ಹೇಗಿದ್ರು ದೇವಾಲಯದ ಒಳಗೇನೆ ಇದೆಯಲ್ಲ ಅಂತ ಕೇಳುತ್ತೆ. ಆಗ ಕಂಬದ ಕಲ್ಲು ಹೇಳುತ್ತೆ, ನನಗೆ ಬಂದಿರೋ ಜನ ಎಲ್ಲ ನಿನಗೆ ಆರತಿನ ಎತ್ತುಬಿಟ್ಟು ನಿನಗೆ ಕರ್ಪೂರವನ್ನ ಹಚ್ಚಿಬಿಟ್ಟು ಕೈಯಲ್ಲಿರೋ ಮಸಿನೆಲ್ಲ ನನಗ್ ಬಳಿತಾ ಇದ್ದಾರೆ, ನಾನು ಎಷ್ಟು ಸುಂದರವಾಗಿದ್ದೆ, ಆದ್ರೆ ನನಗೆ ಮಸಿಯನ್ನ ಬಳಿದು ಬಳಿದು ನನ್ನ ಮುಖವನ್ನೆಲ್ಲ ವಿಕಾರ ಮಾಡ್ತಾ ಇದ್ದಾರೆ. ಎರಡನೇ ಬಾರಿ ನನ್ನನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದ ಶಿಲ್ಪಿ, ಆದ್ರೆ ನಾ ನನ್ನನ್ನ ಬಿಟ್ಬಿಟ್ಟು ನಿನಗೆ ಅವನು ಮತ್ತೆ ತಗೊ ತೆಗೆದುಕೊಂಡ. ಈಗ ನೋಡು, ನೀನ್ ಎಷ್ಟು ಚೆನ್ನಾಗಿ ನೀನು ಜರ್ದಾರಿ ಬಟ್ಟೆಗಳನ್ನ ಧರಿಸಿದ್ಯಾ, ವಜ್ರ ವೈಡೂರ್ಯಗಳನ್ನ ಧರಿಸಿದ್ಯಾ, ಜನ ನಿನ್ನನ್ನ ನೋಡಿ ಸಂತೋಷ ಪಡ್ತಾ ಇದ್ದಾರೆ, ನಿನಗೆ ಕೈ ಮುಗಿತಾ ಇದ್ದಾರೆ, ನಿನ್ನನ್ನು ನೋಡಿ ಧನ್ಯತೆಯಿಂದ ಕಣ್ಣೀರು ಸುರಿಸ್ತಾ ಇದ್ದಾರೆ, ನೀನು ಆರಾಮಾಗಿ ನೋಡ್ಕೊಂಡು ನಕ್ ನಕ್ಕೊಂಡು ನಿಂತಿದ್ಯಾ, ಆದ್ರೆ ನಾವಿಲ್ಲಿ ಸಂಕಟ ಪಡ್ತಾ ಇದ್ದೀವಿ ಅಂತ ಹೇಳುತ್ತೆ. ಆಗ ದೇವಾಲಯದಲ್ಲಿದ್ದ ಒಂದು ಆ ಒಂದು ಮೂರ್ತಿ ಹೇಳುತ್ತೆ, ನಗುತ್ತಾ ನಗುತ್ತಾ ನಗ್ತಾ ಹೇಳುತ್ತೆ, ಅಲ್ಲ ಕಣ್ರಯ್ಯ, ಎಂತ ಹುಚ್ಚು ನಿಮ್ಮದು. ಹೌದು, ಮೊದಲನೇ ಸಾರಿ ಅವನನ್ನ ಸೆಲೆಕ್ಟ್ ಮಾಡ್ಕೊಂಡ ಶಿಲ್ಪಿ, ಎರಡನೇ ಸಾರಿ ನಿನ್ನನ್ನ ಸೆಲೆಕ್ಟ್ ಮಾಡ್ಕೊಂಡ, ಅದು ನಿಮ್ಮ ಸೌಭಾಗ್ಯ ಆಗಿತ್ತು. ಆದ್ರೆ ನೀವೇನ್ ಮಾಡಿದ್ರಿ, ಅವನು ಒಂದು ಎಂಟು ಹತ್ತು ಉಳಿ ಏಟಿಗೆ ಅವನು ಬ್ರೇಕ್ ಆಗಿ ಬಿದ್ಬಿಟ್ಟ, ನೀನೊಂದು ಹನ್ನೆರಡು ಹದಿಮೂರು ಉಳಿ ಏಟಿಗೆ ಬ್ರೇಕ್ ಆಗಿ ಬಿದ್ಬಿಟ್ಟೆ. ನೀವು ನೋವನ್ನ ತಡೆದುಕೊಳ್ಳೋದಕ್ಕೆ ನಿಮಗೆ ಸಾಮರ್ಥ್ಯ ಇರಲಿಲ್ಲ. ತಡೆದುಕೊಂಡಿದ್ದಿದ್ರೆ ಇವತ್ತು ನನ್ನ ಜಾಗದಲ್ಲಿ ನೀವಿರ್ತಾ ಇದ್ರಿ, ನಾನೆಲ್ಲಿ ಇಲ್ಲಿ ಇರ್ತಾ ಇದ್ದೆ. ನಾನು ಈ ಕಥೆನ ಯಾಕೆ ಹೇಳ್ದೆ ಅಂದ್ರೆ ಸ್ನೇಹಿತರೆ, ನಿಮಗೂ ಕೂಡ ಜೀವನದಲ್ಲಿ ತುಂಬಾ ಕಲ್ಲಿನ ಏಟುಗಳು, ತುಂಬಾ ಕೊರತೆಗಳು, ತುಂಬಾ ನೋವು, ಸಂಕಟ, ಆಮೇಲೆ ಅವಮಾನಗಳು, ಹಿಂದಿನಿಂದ ಮಾತುಗಳು, ನಿಮ್ಮನ್ನ ನಿಮ್ಮನ್ನ ನೋಡಿ ಅಪಹಾಸ್ಯ ಮಾಡುವ ಜನರು, ನಿಮ್ಮ ಕೈಲಿ ಏನು ಮಾಡಕ್ ಆಗೋದಿಲ್ಲ ಅಂತ ನಿಮ್ಮನ್ನ ಅಳೆಯುವಂತ ಜನರು ತುಂಬಾ ನಿಮಗೆ ಸಿಗ್ತಾರೆ. ಈಗಾಗಲೇ ನಿಮ್ಮ ಜೀವನದಲ್ಲಿ ಎಲ್ಲವನ್ನು ಅನುಭವಿಸ್ಬಿಟ್ಟಿದ್ದೀರಾ. ಆದ್ರೆ ನೀವ್ ಯಾವತ್ತು ಬ್ರೇಕ್ ಆಗ್ಬೇಡಿ. ಯಾಕೆಂದ್ರೆ ನಾವು ಬ್ರೇಕ್ ಆಗ್ಬಿಟ್ರೆ ನಾವ್ ಯಾವತ್ತು ದೇವತಾ ದೇವತಾ ಒಂದು ಮೂರ್ತಿ ಆಗ್ಲಿಕ್ಕೆ ಆಗೋದಿಲ್ಲ. ಜನರು ನಮ್ಮನ್ನ ಅಪಹಾಸ್ಯ ಮಾಡೋದನ್ನ ಬಿಡೋದಿಲ್ಲ. ನೀವೇನ್ ಮಾಡ್ಬೇಕು, ಎಲ್ಲವನ್ನ ಸಹಿಸಿಕೊಳ್ಬೇಕು. ಸಹಿಸ್ಕೊಳ್ಳಿ ಕಷ್ಟಗಳನ್ನ, ಕಷ್ಟಗಳನ್ನ ಸಹಿಸ್ಕೊಳ್ಳಿ, ಸಂಕಟನ ಸಹಿಸ್ಕೊಳ್ಳಿ. ನಿಮ್ಗೆ ಇವತ್ತು ಅವಮಾನ ಮಾಡ್ತಾ ಇದ್ದಾರಾ, ಸಹಿಸ್ಕೊಳ್ಳಿ ಅದನ್ನ, ಪರವಾಗಿಲ್ಲ, ಮಾಡ್ಲಿ ಅವರು. ನಿಮ್ಗೆ ಹಿಂದಿನಿಂದ ಮಾತಾಡ್ತಾ ಇದ್ದಾರಾ, ಮಾತಾಡ್ಲಿ. ಏಕೆಂದ್ರೆ ನಿಮ್ಮ ಒಂದು ಲೆವೆಲ್ಗೆ ಯಾವಾಗ ಅವರಿಗೆ ಬರ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಒಂದು ಲಾಸ್ಟ್ ಆಪ್ಷನ್ ಏನಿರುತ್ತೆ, ಹಿಂದಿನಿಂದ ಮಾತಾಡೋದಷ್ಟೇ. ಏಕೆಂದ್ರೆ ಮುಂದೆ ನಿಂತು ಮಾತನಾಡೋ ಸಾಮರ್ಥ್ಯ ಅವ್ರಿಗೆ ಇರೋದಿಲ್ಲ ಅಲ್ವಾ? ಹಾಗಾಗಿ ನಿಮ್ಮನ್ನ ಹಿಂದಿನಿಂದ ಜರಿತಾರೆ, ಹಿಂದಿನಿಂದ ಅವಮಾನ ಮಾಡ್ತಾರೆ, ಹಿಂದಿನಿಂದ ಮಾತಾಡ್ತಾರೆ, ನಿಮಗೆ ಅಪಹಾಸ್ಯ ಮಾಡಿ ನಗ್ತಾರೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, ತಡ್ಕೊಳ್ಳಿ. ನಿಮ್ಮ ಸಾಮರ್ಥ್ಯದ ಮೇಲೆ, ನಿಮ್ಮ ಶಕ್ತಿಯ ಮೇಲೆ, ನಿಮ್ಮ ಒಂದು ಬುದ್ಧಿಮತ್ತೆಯ ಮೇಲೆ, ನಿಮ್ಮ ಒಂದು ಸಾಮರ್ಥ್ಯದ ಮೇಲೆ ನಿಮಗೆ ನಂಬಿಕೆ ಇದ್ರೆ ಖಂಡಿತ ನೀವು ಒಂದಲ್ಲ ಒಂದು ದಿನ ದೇವತಾ ಮೂರ್ತಿಯಾಗಿ ಒಂದು ನಿಮ್ಮನ್ನು ನೀವು ರೂಪಿಸ್ಕೊಳ್ತೀರಾ. ಆಗ ಜನ ನಿಮ್ಮನ್ನು ನೋಡಿ ಸಲ್ಯೂಟ್ ಹೊಡಿತಾರೆ, ನಮಸ್ಕಾರ ಮಾಡ್ತಾರೆ. ಆ ದಿನ ಖಂಡಿತ ಬಂದೇ ಬರುತ್ತೆ. ಸಹಿಸ್ಕೊಳ್ಳಿ. ಈ ಕ್ಷಣಕ್ಕೆ ನೀವು ಯಾವತ್ತು ಸೋತ್ ಬಿಟ್ರೆ ನೀವು ಯಾವತ್ತು ಜೀವನದಲ್ಲಿ ಮುಂದುವರಿಯಕ್ಕೆ ಆಗೋದೇ ಇಲ್ಲ. ಸಹಿಸ್ಕೊಳ್ಳಿ. ಇವತ್ತಿನ ಅವಮಾನ ಮುಂದೆ ಒಂದು ದಿನ ಸನ್ಮಾನ ಖಂಡಿತ ಆಗೇ ಆಗುತ್ತೆ. ಹಾಗಾಗಿ ಯಾವುದಕ್ಕೂ ಹೆದರಬೇಡಿ. ನಿಮ್ಮನ್ನ ನೀವು ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. ನಿಮ್ಮ ಒಂದು ಕೆಲಸಗಳನ್ನ ನೀವು ನಿಯತ್ತಾಗಿ ಮಾಡ್ತಾ ಹೋಗಿ. ಆಗ ಎಷ್ಟೇ ನೋವಿದ್ರು ಆ ಜಾಗಕ್ಕೆ ಹೋದಾಗ ಎಲ್ಲ ಮರೆತು ಹೋಗುತ್ತೆ. ಅದೇ ಜನ ನಿಮ್ಮನ್ನ ನೋಡಿ ನಮಸ್ಕಾರ ಮಾಡ್ತಾರೆ, ನಿಮ್ಮನ್ನ ನೋಡಿ ಅಪ್ರಿಶಿಯೇಟ್ ಮಾಡ್ತಾರೆ.